ಸ್ನೇಹಿತರೆ, ಕರುನಾಡ ಸಂಭ್ರಮದ ಅಡುಗೆ ಸ್ಪರ್ಧೆಗಾಗಿ ನಾನು ಚಕ್ಕುಲಿ ಚಾಟ್ ಮತ್ತು ಗೆಣಸಲೆಯನ್ನು ಮಾಡಿದ್ದೆ. ಈ ಚಕ್ಕುಲಿಯು ತುಂಬ ಮಂದಿಗೆ ಖುಷಿಯಾಗಿ ರೆಸಿಪಿಯನ್ನು ಕೇಳಿದ್ದರು. ಹಿಂದಿನ ವಿಡಿಯೋಗಳಲ್ಲಿ ಈ ರೆಸಿಪಿಯನ್ನು ಹಂಚಿಕೊಂಡಿದ್ದೆ. ಬೆಣ್ಣೆ ಮುರುಕು ಅಥವಾ ಚಕ್ಕುಲಿ ಎಂದು ಕರೆಯುವ ಈ ಹಗುರವಾದ ಚಕ್ಕುಲಿಯು ಎಲ್ಲ ವಯಸ್ಸಿನವರಿಗೂ ಪ್ರಿಯವಾದುದಾಗಿದೆ. ನಮ್ಮ ಗೆಳತಿಯರೆಲ್ಲ ಸೇರಿದವಾಗ ಈ ಚಕ್ಕುಲಿಯ ರುಚಿಯನ್ನು ಸವಿದು ಖುಷಿಪಟ್ಟಿದ್ದರು. ಹಾಗಾಗಿ ಆ ಸಂಭ್ರಮವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ವಿಶ್ವ ಹವ್ಯಕ ಸಮ್ಮೇಳನದ ಕಾರ್ಯಕ್ರಮದ ಸಲುವಾಗಿ ನಾವು ಗೆಳತಿಯರೆಲ್ಲ ಸೇರಿದ ಕೆಲವೊಂದು ವಿಡಿಯೋಗಳನ್ನು ನೀವು ನೋಡಿದ್ದೀರಾ. ಹಾಗೆ ಈ ಚಕ್ಕುಲಿಯ ಜೊತೆಗೆ ನಾನು ಇನ್ನೊಂದು ರೀತಿಯ ಕುರುಕಲ ತಿಂಡಿಯನ್ನು ಮಾಡಿ ಗೆಳತಿಯರೆಲ್ಲ ಹಂಚಿದವಾಗ ಅವರ ಅಭಿಪ್ರಾಯವನ್ನು ಸಹ ನಿಮ್ಮೊಡನೆ ಈಗ ಹಂಚಿಕೊಳ್ತಾ ಇದ್ದೀನಿ. ನಾವೆಲ್ಲ ಸೇರಿದಾಗ ಹೀಗೆ ಮನೆಯಲ್ಲಿ ಮಾಡಿದ ತಿಂಡಿಯನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡರೆ ಅದರ ವಿಧಾನವನ್ನು ತಿಳಿಯೋಕೆ ಅಥವಾ ಹೊಸ ಹೊಸ ಅಡುಗೆಯನ್ನು ಕಲಿಯೋಕೆ ಅನುಕೂಲವಾಗುತ್ತದೆ.
ಇದು ನಾನು ಮಾಡ್ಕೊಬಂದ ಈ ತಿಂಡಿಯನ್ನ ನೋಡಿ, ನಾನು ಮನೆಯಿಂದ ಮಾಡ್ಕೊಬಂದ ಇದನ್ನ ಈ ನನ್ನ ಗೆಳತಿಯರಿಗೆಲ್ಲ ಕೊಟ್ಟೆ. ಇದು ಹೆಂಗಿದ್ದೋಳ ಅವಳ ಅಭಿಪ್ರಾಯ ಕೇಳುವ. ಹೆಂಗಿತ್ತಿದು? ಚೆನ್ನಾಗಿದೆ. ಅದೆಲ್ಲ ಸೂಪರ್ ಆಗಿದೆ. ಹಾಗಾಗಿ ಇದನ್ನ ಟ್ರೈ ಮಾಡಿ, ಟ್ರೈ ಮಾಡಿ.
ಅವರಿಗೆಲ್ಲ ಖುಷಿಯಾಗಿ ಅದರ ವಿಧಾನವನ್ನು ಕೇಳಿದಾಗ ಈ ವಿಡಿಯೋವನ್ನು ಮಾಡಿದ್ದನ್ನು ನಿಮಗೂ ಅವರಿಗೂ ಅನುಕೂಲವಾಗಲಿ ಅಂತ ಹಂಚಿಕೊಳ್ತಾ ಇರೋದು. ನಾನಿಲ್ಲಿ ಸುಮಾರು 2 ಕಪ್ಪು ಆಗುವಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಬೇಕು. ಈ ರೀತಿ ಮಿಶ್ರ ಮಾಡಿಕೊಂಡರೆ ಈ ಗೋಧಿ ಹಿಟ್ಟು ಹಗುರವಾಗಿ ಬರುತ್ತದೆ. ನೋಡಿ, ಈ ರೀತಿ ಮುಷ್ಟಿ ಕಟ್ಟುವಷ್ಟು ತುಪ್ಪವನ್ನು ಹಾಕಿ ನಾವು ಈ ರೀತಿಯಾಗಿ ಚೆನ್ನಾಗಿ ಬೆರೆಸಿದರೆ ಯಾವುದೇ ಅಡುಗೆಯಲ್ಲಿ ಅಥವಾ ಕುರುಕುಲು ತಿಂಡಿಯನ್ನು ಮಾಡುವಾಗ ಅದು ಗರಿ ಗರಿಯಾಗಿ ಮತ್ತು ಹಗುರವಾಗಿ ಇರುತ್ತದೆ. ಇದಕ್ಕೆ ಪರಿಮಳಕ್ಕೆ ನಾನಿಲ್ಲಿ ಓಮ, ಎಳ್ಳು, ಜೀರಿಗೆ ಮತ್ತು ಕರಿಬೇವನ್ನು ಚೂರು ಚೂರನ್ನಾಗಿ ಮಾಡಿ ಹಾಕಿದ್ದೀನಿ. ನೀವು ಪರಿಮಳಕ್ಕೆ ಇನ್ನೂ ಬೇಕಾದಲ್ಲಿ ಕಲೋಂಜಿ ಇತ್ಯಾದಿಗಳನ್ನು ಹಾಕಿಕೊಳ್ಬೋದು. ನಾನು ಸುಲಭವಾಗಿ ಸಿಗುವಂಥ ಇಂತಹ ಮಸಾಲ ಸಾಮಗ್ರಿಗಳನ್ನು ಇದರೊಡನೆ ಬೆರೆಸಿದ್ದೀನಿ. ಗರಿಗರಿಯಾದ ಕರಿಬೇವಿನ ಪುಡಿಯನ್ನು ಸಹ ಇದರೊಟ್ಟಿಗೆ ಹಾಕಿ ಖಾರಕ್ಕೆ ತಕ್ಕಷ್ಟು ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಹಾಕಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಇದನ್ನು ಚೆನ್ನಾಗಿ ಬೆರೆಸಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬೇಗನೆ ಇದರೊಡನೆ ಬೆರೆತು ನಮಗೆ ಹಿಟ್ಟು ಕಲಸುವಾಗ ಸುಲಭವಾಗುತ್ತದೆ. ನಂತರ ಗರಿಗರಿಯಾಗಿ ಬರೋಕೆ ಸ್ವಲ್ಪ ಚಿರೋಟಿ ರವೆ ಮತ್ತು ಪರಿಮಳಕ್ಕಾಗಿ ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ಹಾಕಿದ್ದೀನಿ. ನೀವು ಕೊಬ್ಬರಿ ತುರಿಯನ್ನು ಪುಡಿ ಮಾಡಿ ಹಾಕಬಹುದು. ಈ ರೀತಿ ಮಾಡಿಕೊಂಡು ಒಮ್ಮೆ ಕಲಸಿ ಅದಕ್ಕೆ ಬೇಕಾಗುವಷ್ಟು ತಣ್ಣೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಒಮ್ಮೆ ಕಲಸಿಕೊಂಡು ಸ್ವಲ್ಪ ಹೊತ್ತು ನೆನೆಯಲು ಬಿಟ್ಟರೆ ಸಾಕು. ತುಂಬ ಹೊತ್ತು ನೆನೆಬೇಕಂದಿಲ್ಲ, ಯಾಕೆಂದರೆ ನಾವು ರವೆಯನ್ನು ಸ್ವಲ್ಪವೇ ಹಾಕಿರೋದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಬೆರೆಸಿ ಮೆದುವಾದ ಮುದ್ದೆಯನ್ನು ಮಾಡಿಕೊಳ್ಳಿ.
ಮುದ್ದೆಯನ್ನು ಮಾಡಿಕೊಂಡ ನಂತರ ಇದನ್ನು ಒಂದು 5-10 ನಿಮಿಷದ ನಂತರ ನೋಡಿ, ಸ್ವಲ್ಪವೂ ಇದಕ್ಕೆ ನಮಗೆ ಕೈಗೆ ಹಿಟ್ಟು ಅಂಟಿಕೊಳ್ಳುವುದಿಲ್ಲ. ಯಾಕೆಂದರೆ ನಾವು ಇದಕ್ಕೆ ತುಪ್ಪವನ್ನು ಬೆರೆಸಿ ಮೊದಲೇ ಹಿಟ್ಟನ್ನು ಸಾಟೆ ಮಾಡಿಕೊಂಡಿರೋದ್ರಿಂದ ನೀರನ್ನು ಹಾಕಿ ಈ ರೀತಿಯಾಗಿ ಮುದ್ದೆಯನ್ನು ಮಾಡಿಕೊಂಡರೆ ಕೈಗೆ ಒಂಚೂರು ಹಿಟ್ಟು ಅಂಟಿಕೊಳ್ಳುವುದಿಲ್ಲ. ನಂತರ ಇದನ್ನು 4 ಭಾಗಗಳಾಗಿ ಮಾಡಿಕೊಂಡು ಇದನ್ನು ಸ್ವಲ್ಪ ಚಪ್ಪಟೆಯಾಗಿ ತಟ್ಟಿ ಇದರ ಮೇಲೆ ತುಪ್ಪ ಮತ್ತು ಹಿಟ್ಟನ್ನು ಹಾಕಿ ಸಾಟೆ ರೀತಿಯಲ್ಲಿ ಇನ್ನೊಮ್ಮೆ ಹಚ್ಚಿಕೊಂಡಿದ್ದೀನಿ. ಯಾಕೆಂದರೆ ಇದು ಪದರು ಪದರಾಗಿ ಬಂದರೆ ಇನ್ನೂ ಹಗುರವಾಗಿ ಇರುತ್ತದೆ. ಈ ರೀತಿ ಪದರು ಪದರಾಗಿ ಬರೋಕ್ಕೆ ತುಪ್ಪ ಮತ್ತು ಗೋಧಿ ಹಿಟ್ಟನ್ನು ಬೀರಿಕೊಂಡು ಈ ರೀತಿಯಾಗಿ ಸವರಿಕೊಳ್ಳಿ. ಈ 4 ಪದರವನ್ನು ಈ ರೀತಿಯಾಗಿ ಮಾಡಿಕೊಂಡು ಹಗುರವಾಗಿ ಇದನ್ನು ಮತ್ತೊಮ್ಮೆ ಮುದ್ದೆಯಂತೆ ಮಾಡಿಕೊಂಡರೆ ಒಳಗಡೆ ಪದರು ಪದರಾಗಿ ಇರುತ್ತದೆ. ಇದನ್ನು ನಾನು ಕೆಲವೊಂದು ಯೂಟ್ಯೂಬ್ಗಳಲ್ಲಿ ನೋಡಿ ಬೇರೆ ಆಕೃತಿಯನ್ನು ಕೊಟ್ಟಿದ್ದೀನಿ. ಇದನ್ನು ನಾವು ಮಾಮೂಲಿ ಶಂಕರಪೊಳೆ ಮಾಡುವಂತೆ ಲಟ್ಟಿಸಿ ಮಾಡಬಹುದು. ಆದರೆ ಇದು ಬೇರೆ ರೀತಿಯಲ್ಲಿ ಕಾಣಲಿ ಅಂತ ನಾನೊಂದು ಹೊಸ ವಿಧಾನದಲ್ಲಿ ಮಾಡ್ತಾ ಇರೋದು ನೋಡಿ. ಈ ರೀತಿಯಾಗಿ ಮುದ್ದೆಯನ್ನು ಮಾಡಿಕೊಂಡು ಒಂದು ಕತ್ತರಿಯಿಂದ ನಿಮಗೆ ಬೇಕಾದ ಆಕಾರದಲ್ಲಿ ಈ ರೀತಿಯಾಗಿ ಕತ್ತರಿಸುತ್ತಾ ಹೋದರೆ ವಿಶಿಷ್ಟ ಆಕೃತಿಯ ಈ ಸ್ನ್ಯಾಕ್ ಅಥವಾ ಕುರುಕುಲು ತಿಂಡಿಯು ತಿನ್ನೋಕ್ಕೆ ತುಂಬ ಖುಷಿಯನ್ನು ಕೊಡುತ್ತದೆ. ಕಾದ ಎಣ್ಣೆಯಲ್ಲಿ ಈ ಕತ್ತರಿಸಿಟ್ಟುಕೊಂಡ ಚೂರುಗಳನ್ನು ಹಾಕಿ ಹಗುರವಾಗೋ ತನಕ ಕರಿದುಕೊಂಡರಾಯಿತು. ಗೋಧಿ ಹಿಟ್ಟು ಮತ್ತು ಕೆಂಪು ಮೆಣಸಿನ ಪುಡಿಯನ್ನು ಸೇರಿಸುವುದರಿಂದ ಸ್ವಲ್ಪ ಬಣ್ಣವು ಕೆಂಪಗಾಗಿ ಕಾಣುತ್ತದೆ, ಆದರೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಎಣ್ಣೆಯಲ್ಲಿ ಆಚೆ ಈಚೆ ಮಗುಚಿ ಹಾಕಿ ಎಲ್ಲ ಕಡೆಯೂ ಬೇಯುವಂತೆ ಮಾಡಿಕೊಂಡರೆ ಈ ಗರಿಗರಿಯಾದ ಈ ಸ್ನ್ಯಾಕ್ ಅಥವಾ ಇದಕ್ಕೆ ಹೆಸರು ನೀವೇ ಇಟ್ಟುಕೊಳ್ಳಬಹುದು. ನಾನು ಸ್ನ್ಯಾಕ್ ಅಂತ ಕರಿತಾ ಇದ್ದೀನಿ, ಅಥವಾ ನಮ್ಕೀನ್ ಅಂತಾರೆ, ಏನು ಹೆಸರಿನಿಂದ ಬೇಕಿದ್ದರೂ ಕರೆಯಬಹುದು. ಇದಕ್ಕೆ ನಾವು ಮಸಾಲೆ ಸಾಮಗ್ರಿಗಳನ್ನು ಹಾಕಿರೋದ್ರಿಂದ ಬೇರೆ ಪರಿಮಳವೂ ಇರುತ್ತದೆ. ಈ ರೀತಿಯಾಗಿ ಮಾಡಿಕೊಂಡ ಈ ತಿಂಡಿಯನ್ನು ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗುವುದಿಲ್ಲ ಮತ್ತು ಗರಿ ಗರಿಯಾಗಿಯೂ ಇರುತ್ತದೆ. ನೀವು ಈ ರೀತಿಯಾಗಿ ಕುರುಕುಲು ತಿಂಡಿಯನ್ನು ಮಾಡಿಟ್ಟುಕೊಂಡು ನೆಂಟರು ಬಂದವಾಗ ಅಥವಾ ಚಹಾ ಕಾಫಿಯ ಜೊತೆಗೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತದೆ. ನಾನು ಯಾವಾಗಲೂ ಕರಿಯುವಾಗಲೂ ಸ್ವಲ್ಪ ಸ್ವಲ್ಪವೇ ಎಣ್ಣೆಯನ್ನು ಹಾಕಿಕೊಂಡು ಕರಿತೀನಿ. ಯಾಕೆಂದರೆ ಕಾದ ಎಣ್ಣೆಯಲ್ಲಿ ಇನ್ನೊಮ್ಮೆ ಕರಿಯೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. 2-3 ಸಲ ಕರಿದರೂ ಪರವಾಗಿಲ್ಲ. ಈ ರೀತಿ ಸ್ವಲ್ಪವೇ ಎಣ್ಣೆಯನ್ನು ಹಾಕಿಕೊಂಡು ಗರಿಗರಿಯಾಗುವ ತನಕ ಕರಿದುಕೊಳ್ಳಬೇಕು. ಸುಲಭವಾಗಿ ಲಟ್ಟಿಸದೆ ಹೊಸ ರೀತಿಯಲ್ಲಿ ಮಾಡುವ ಈ ವಿಧಾನವು ನನಗೂ ಖುಷಿಯಾಯಿತು, ನಿಮಗೂ ಖುಷಿಯಾಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಈ ಕುರುಕುಲು ತಿಂಡಿಗೆ ಇನ್ನೂ ರುಚಿಯನ್ನು ಹೆಚ್ಚಿಸೋಕೆ ನಾನಿಲ್ಲಿ ಇನ್ನೂ ಸ್ವಲ್ಪ ಮಸಾಲೆಯನ್ನು ಬೆರೆಸಿ ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ಕೈಯಲ್ಲಿ ನಾವು ಈ ರೀತಿಯಾಗಿ ಮಾಡಿದರೆ ಸುಲಭವಾಗಿ ಮುರಿದು ಹಗುರವಾಗಿದೆ, ಎಣ್ಣೆಯನ್ನು ತುಂಬ ಹೀರಿಕೊಂಡಿಲ್ಲ. ಇವೆಲ್ಲವನ್ನು ನಾನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ಕರಿದುಕೊಂಡ ನಂತರ ಇದಕ್ಕೆ ಕೆಂಪು ಮೆಣಸಿನ ಪುಡಿ, ಇನ್ನೂ ಸ್ವಲ್ಪ ಉಪ್ಪು, ಹಾಗೆಯೇ ಪರಿಮಳಕ್ಕೆ ಇಂಗು ಮತ್ತು ಜೀರಿಗೆ ಮತ್ತು ಕೊತ್ತಂಬರಿ ಬೀಜದ ಪುಡಿ, ನೀವು ಚಾಟ್ ಮಸಾಲವನ್ನು ಬೇಕಿದ್ದರೂ ಸೇರಿಸಿಕೊಂಡು ಇದರ ಜೊತೆಗೆ ಚೆನ್ನಾಗಿ ಬೆರೆಸಿ ಇದನ್ನು ನಾವು ಕರಿದ ಈ ಕುರುಕುಲು ತಿಂಡಿಯ ಮೇಲೆ ಉದುರಿಸಿದರೆ ಬಿಸಿ ಬಿಸಿ ಇರುವಾಗ ಅದಕ್ಕೆ ಹೀರಿಕೊಂಡು ರುಚಿಯನ್ನು ಇನ್ನೂ ಹೆಚ್ಚಿಗೆ ಮಾಡುತ್ತದೆ. ನೋಡಿ, ಗರಿ ಗರಿಯಾಗಿರುವಂತಹ ಈ ಕುರುಕುಲು ತಿಂಡಿಗೆ ಈ ಮಸಾಲ ಸಾಮಗ್ರಿಯನ್ನು ಬೆರೆಸಿ ನಾವು ಒಂದು ಡಬ್ಬದಲ್ಲಿ ಹಾಕಿಟ್ಟುಕೊಂಡರೆ ತುಂಬ ದಿನಗಳವರೆಗೆ ಗರಿ ಗರಿಯಾಗಿಯೇ ಇರುತ್ತದೆ. ಈ ಕುರುಕುಲು ತಿಂಡಿಯನ್ನು ಒಂದು ವಿಡಿಯೋವನ್ನು ನೋಡಿ ನನ್ನದೇ ಆದ ವಿಧಾನದಲ್ಲಿ ಮಾಡಿದರು, ತುಂಬ ರುಚಿಯಾಗಿ ಬಂದಿತ್ತು. ಹಾಗೆ ಗೆಳತಿಯರೂ ಮೆಚ್ಚಿಕೊಂಡಿದ್ದರು. ಹಾಗಾಗಿ ಈ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಂಡೆ. ಈ ವಿಧಾನವು ನಿಮಗೂ ಇಷ್ಟವಾಗಿರಬಹುದು. ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಗೆಳತಿಯರೊಡನೆ ಕಳೆದ ಸಂಭ್ರಮದ ಕ್ಷಣಗಳನ್ನು ಸಹ ನೋಡಿ. ನೋಡಿ, ಚಹಾ ಕುಡಿಯೋಕ್ಕಾದ್ರೆಲ್ಲ ಇದು ರುಚಿಯಾಗಿ ಬರುತ್ತೆ.
ಚಲೋ ಆಯ್ತು.
ಹೆಂಗಿದ್ದು ರುಚಿ? ಹೆಂಗಿದ್ದು ರುಚಿ?
ಚಲೋ ಹೋಯ್ತು. ಚಾ ಸಂತಿ ಬೆಸ್ಟ್ ಆಗ್ತದೆ.
ಚಲೋ ಆಯ್ತಾ? ಬೆಸ್ಟ್ ಆಗ್ತಲ್ಲ, ಅದೇ ಎಣ್ಣೆನೂ ಜಾಸ್ತಿ ಕೊಡೋದಿಲ್ಲ.
ಇಲ್ಲ, ಮತ್ತು ಟೇಸ್ಟ್ ಚಲೋ ಆಗ್ತದೆ.
ಹಾಂ, ಅದೇ ಫೀಡ್ಬ್ಯಾಕ್ ಅದಕ್ಕೆ ಇದ್ದದ್ರಿಂದ ನಾನು ಈ ವಿಡಿಯೋನ ಯೂಟ್ಯೂಬಿಗೆ ಹಾಕಿ ಎಲ್ಲರಿಗೂ ಹಂಚ್ತಾ ಇದ್ದದ್ದು.
ಅಡ್ಡಿಲ್ಲ, ಅಡ್ಡಿಲ್ಲ, ಚಲೋ ಆಗ್ತದೆ.
ಚಲೋ ಆಯ್ತು ಅಲ್ದಾ?
ಹೌದು, ಬೆಸ್ಟ್ ಆಯ್ತು.
ಸರಿ ಸರಿ, ಓಕೆ.
ನಂಗದೆಲ್ಲ ಪ್ರೋಗ್ರಾಮ್ ಇದ್ದು ನೋಡಲ್ಲ, ಎಲ್ಲರೂ ಬನ್ನಿ. 3 ದಿವಸನೂ ಬನ್ನಿ. 27, 28, 29ಕ್ಕೆ ಎಲ್ಲರೂ ಬರವು.